ಹೇಳಿ ಮೈಸೂರು ಸಿನಿಮಾ ಸೊಸೈಟಿ ವತಿಯಿಂದ ಇದು ಈ ಬಾರಿ ನಾಲ್ಕನೇ ವರ್ಷದ ಅಂತಾರಾಷ್ಟ್ರೀಯ ಆ, ಚಲನಚಿತ್ರೋತ್ಸವ ನಡೀತಾ ಇದೆ. ಏನು ಅಂದರೆ ಶಾರ್ಟ್ ಫಿಲಿಮ್ ಫೆಸ್ಟಿವಲ್, ಇದು ಫೋರ್ತ್ ಎಡಿಷನ್ ನಡೀತಾ ಇರೋದು. ಸುಮಾರು ನಮಗೆ ಮೂರು ಸಾವಿರದ ಇನ್ನೂರು ಮೂವಿಗಳು ಬಂದಿದೆ, ಸುಮಾರು ಒಂದು ನೂರ ಇಪ್ಪತ್ತು ದೇಶದಿಂದ, ಬೇರೆ ಬೇರೆ ಭಾಷೆ, ಬೇರೆ ಬೇರೆ ದೇಶದಿಂದ. ಸೊ ಯಾವ ತುಂಬ ಒಳ್ಳೆ ಮೂವಿಗಳಿದೆ, ಒಂದು ಮೂವತ್ತು ಮೂವಿಗಳಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಆ, ಇಪ್ಪತ್ತು, ಇಪ್ಪತ್ತೊಂದು, ಆ, ಇಪ್ಪತ್ತೆರಡು ಮಹಾರಾಜ ಗ್ರೌಂಡ್ ಕಾಲೇಜ್ನಲ್ಲಿ ಮೈ ಆ, ಕಾರ್ಯಕ್ರಮ ನಡೀತಕ್ಕಂಥದ್ದು. ಇಪ್ಪ ಅಂದರೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀಯುತ ಜಗ್ಗೇಶ್, ರಾಜ್ಯಸಭಾ ಮೆಂಬರ್, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವ್ರ ಜೊತೆಗೆ ಪ್ರಖ್ಯಾತ ನಟರುಗಳು ಮತ್ತು ಸಮಾಜದ ಏನೋ ಪತ್ರಕರ್ತರು, ದೊಡ್ಡ ದೊಡ್ಡ ಸಾಹಿತಿಗಳು ಭಾಗಿಯಾಗ್ತಾರೆ. ಶ್ರೀಯುತ ಜೋಗಿಯವರು, ಆಮೇಲಿಂದ ಗಿರಿಜಾ ಲೋಕೇಶ್ ಅವರು, ಆಮೇಲಿಂದ ಫಣಿ ರಾಮಚಂದ್ರ ಅವರು, ರಾಜಣ್ಣ ಸಿಂಗ್ ಬಾಬು ಅವರು, ಸೊ ತುಂಬ ಪ್ರಖ್ಯಾತ ನಿರ್ದೇಶಕರುಗಳೆಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆ ತದನಂತರ ಇದೇ ಮಹಾರಾಜ ಗ್ರೌಂಡ್ನಲ್ಲಿ ಮೂವಿ ಥಿಯೇಟ್ರ್ಗಳನ್ನ ಸೆಟಪ್ ಮಾಡಿರ್ತೀವಿ. ಎರಡು ದಿನಗಳ ಕಾಲ ಉಚಿತವಾಗಿ ಪ್ರದರ್ಶನ ಇರ್ತದೆ. ಯಾವ ಮೂವಿಗಳು ವಿನ್ ಆಗಿದೆ, ಬೇರೆ ಬೇರೆ ಸ್ಪೇನಿಂದ, ಯು ಎಸ್ ಇಂದ, ಇರಾನಿಂದ, ಈ ಥರ ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಿದೆ. ಸುಮಾರು ನೂರ ಇಪ್ಪತ್ತು ರಾಷ್ಟ್ರಗಳಿಂದ ಮೂವಿ ಇರ್ತದೆ. ನಂತರ ಸಂಜೆಗೆ ಸಂಗೀತ ಕಾರ್ಯಕ್ರಮ ಇರುತ್ತೆ ಇಲ್ಲಿ. ಆ, ಶ್ರೀಯುತ ರಾಜೇಶ್ ಕೃಷ್ಣನ್ ಅವರು ಮತ್ತು ಶ್ರೀಯುತ ಎಂ ಡಿ ಪಲ್ಲವಿ ಅವರಿಂದ ಶುಕ್ರವಾರ ಕಾರ್ಯಕ್ರಮ ಇರ್ತದೆ, ಸಂಗೀತ ಸಂಜೆ. ನೆಕ್ಸ್ಟ್ ಶನಿವಾರ ಶ್ರೀಯುತ ಹೇಮಂತ್ ಮತ್ತು ಲಾರಿ ಮಹೇಶ್ ಅವರಿಂದ ಸಂಗೀತ ಕಾರ್ಯಕ್ರಮ ಇರುತ್ತೆ. ಸೊ ತದನಂತರ ಲಾಸ್ಟ್ ಡೇ ಶಾ ಅಂದರೆ ಸಂಡೇ ವೇದಿಕೆ ಕಾರ್ಯಕ್ರಮ, ಅವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಶ್ರೀಯುತ ಸಿ ಎನ್ ಮಂಜುನಾಥ್ರವರು, ಆ, ಯದುವೀರ್ ಕೃಷ್ಣ ಒಡೆಯರ್ ಅವರು, ಮತ್ತು ನಮ್ಮ ಡಾಲಿ ಧನಂಜಯ ಅವರು, ಪ್ರಖ್ಯಾತ ನಟರು, ಮತ್ತು ಇನ್ನೂ ಹಲವಾರು ನಾಯಕರುಗಳು ಭಾಗಿಯಾಗ್ತಾರೆ. ಆ, ಪ್ರಕಾಶ್ ಬೆಳವಾಡಿ ಅವರು ಇರ್ತಾರೆ. ಹಾಗಾಗಿ ಮೂರು ದಿನಗಳ ಕಾಲ ಇದೊಂದು ರೀತಿ ಹಬ್ಬದ ಥರ ನಡೀತದೆ ಮಹಾರಾಜ ಗ್ರೌಂಡ್ನಲ್ಲಿ. ಎಲ್ರಿಗೂ ಪ್ರವೇಶ ಉಚಿತವಾಗಿರ್ತದೆ. ಕೇವಲ ಸಿನಿಮಾಕ್ಕೆ ಮಾತ್ರ ಸೀಮಿತವಾಗದೆ ಸಂಗೀತ ಸಂಜೆ, ಚಲನಚಿತ್ರ ಆ, ಗೀತೆಗಳನ್ನು ಇದಾಗಿಟ್ಕೊಂಡು ಮತ್ತು ಎಕ್ಸಿಬಿಷನ್ಸ್ಗಳಿರ್ತದೆ ಜನಗಳಿಗೆ ನೋಡಲಿಕ್ಕೆ. ಒಂದು ಮೋರ್ ದೆನ್ ಹಂಡ್ರೆಡ್ ಸ್ಟಾಲ್ಸ್ಗಳಾಗ್ತದೆ. ಅದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಫುಡ್ ಆಹಾರ ಸ್ಥಳ ಸ್ಥಳ ಏನು ಸ್ಟಾಲ್ಸ್ ಇರ್ತವೆ. ಮಕ್ಳುಗಳಿಗೆ ಆಟ ಆಡ್ಲಿಕ್ಕೆ ಒಂದು ಕಿಡ್ಸ್ ಪ್ಲೇ ಏರಿಯಾ ಇರ್ತದೆ. ಸೊ ಈ ರೀತಿ ತುಂಬ ಆಕ್ಟಿವಿಟೀಸ್ಗಳು ನಡೀತದೆ. ಇದು ಸಂಪೂರ್ಣವಾಗಿ ಉಚಿತವಾಗಿ ಪ್ರವೇಶ ಇರ್ತದೆ ಮೈಸೂರು ಜನತೆಗೆ. ಎಲ್ಲರೂ ಬರಬೇಕು. ಸೊ ಮೈಸೂರು ಜನತೆಗೆ ಯಾಕೆ ಬರಬೇಕು ಅಂದರೆ ಇದೊಂದು ಹೆಮ್ಮೆ. ಬೇರೆ ಬೇರೆ ಅಂತಾರಾಷ್ಟ್ರೀಯ ಚಲನಚಿತ್ರಗಳ ಪ್ರದರ್ಶನ ಏನೋ ಇವೆಂಟ್ಗಳು ನಡೆದ್ರು, ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮದು ನಾಲ್ಕನೇ ಆವೃತ್ತಿ. ಬೇರೆ ಬೇರೆ ಸಿನಿಮಾ ಸೊಸೈಟಿಗಳು ಬೇರೆ ಬೇರೆ ಚಲನಚಿತ್ರೋತ್ಸವಗಳನ್ನ ಮಾಡ್ತಾರೆ, ಫಿಲಿಮ್ ಫೆಸ್ಟಿವಲ್ನ ಮಾಡ್ತಾರೆ. ಅವರೆಲ್ಲರಿಗೂ ಹದಿನೇಳು ವರ್ಷ ಹದಿನೆಂಟು ವರ್ಷ ಆದರೂ ಕೂಡ ಎರಡು ಸಾವಿರ ಎರಡು ಮೂರು ಸಾವಿರ ಮೂವಿಗೆ ರೀಚ್ ಆಗ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಸಾವಿರದ ಏಳ್ನೂರು ಸಾವಿರದ ಆರುನೂರು ಇದೆ. ನಮಗೆ ಫೋರ್ತ್ ಎಡಿಷನ್ಸ್ಗೆ ಬೇರೆ ಬೇರೆ ರಾಷ್ಟ್ರದಿಂದ ಒಂದು ಮೂರು ಸಾವಿರದ ಇನ್ನೂರು ಮೂವಿ ಬಂದಿದೆ. ಸೊ ಮೈಸೂರಿಗರಾಗಿ ಇದು ನಮಗೆಲ್ಲ ಹೆಮ್ಮೆ. ಸೊ ನಾನು ಎಲ್ಲ ಜನತೆಗಳಲ್ಲಿ ಆ, ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಬರಬೇಕು. ಈ ಮೂರು ದಿನಗಳ ಕಾಲ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಜನಗಳು ಏನು ಫಿಲಿಮ್ ಮೇಕರ್ಸ್ಗಳು ಬರ್ತಿದ್ದಾರೆ, ಮೂವಿ ಮೇಕರ್ಸ್ಗಳು. ಸೊ ನಾವು ಸಹ ಭಾಗಿಯಾಗೋಣ ಈ ಸಂಭ್ರಮದಲ್ಲಿ, ನಾವೆಲ್ಲ ಒಟ್ಟಿಗಿರೋಣ, ಏನೋ ಒಟ್ಟಿಗೆ ಸೇರಿ ಸಂಭ್ರಮಿಸೋಣ ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.